ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಹೋಟೆಲ್ನಿಂದ ಬಂದ ಊಟ ಅಂತ ಹೇಳಿ ಪಲ್ಲವಿ ಕಂಡಿಡ್ದ ಬಿಟ್ಲು. ಫೈನಲಿ ಎಲ್ಲರೂ ಊಟ ಮಾಡಿ ಹೋಗ್ಲತ್ತಿದ್ರೆ ಇಲ್ಲಿ ಪಲ್ಲವಿ ಝಾನ್ಸಿನ ರೈಟ್ ಹ್ಯಾಂಡ್ ಆಗಿ ಹಿಡ್ದಾಕ್ತಾಳೆ. ಫೈನಲಿ ಎಲ್ಲರ ಮುಂದೆ ಝಾನ್ಸಿಯ ನಿಜ ಸತ್ಯ ಬಯಲಾಗಿದೆ. ಹಾಗಾದರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿಗೆ ಅಡುಗೆ ಬರಲ್ಲ, ಆದರೂ ಕೂಡ ಅಡುಗೆ ಟಾಸ್ಕ್ ಕೊಡ್ತಾರೆ. ಈ ಪಲ್ಲವಿಗೆ ತುಂಬ ಚೆನ್ನಾಗಿ ಗೊತ್ತು ಈ ಟಾಸ್ಕಲ್ಲಿ ಸೋತು ಗಂಟು ಮುಟ್ಟೆ ಕಟ್ಕೊಂಡು ಝಾನ್ಸಿ ಮನೆ ಬಿಟ್ಟು ಹೋಗ್ತಾಳೆ ಅಂತ. ರಾಘು ಕೂಡ ಅದನ್ನೇ ಬಂದು ತರುಣ್ ಹತ್ರ ಹೇಳ್ತಾರೆ, ಝಾನ್ಸಿ ಮೇಡಮ್ಗೆ ಅಡುಗೆ ಬರಲ್ಲ, ಖಂಡಿತವಾಗ್ಲೂ ಮನೆ ಬಿಟ್ಟು ಹೋಗ್ತಾರೆ ಅಂತ. ಆದರೆ ಸ್ವಲ್ಪ ಹೊತ್ತು ಆಗ್ತಿದ್ದಾಗೆ ಝಾನ್ಸಿ ಮೇಡಮ್ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಿದ್ದಾರಂತೆ, ಮನೇಲಿ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಆ ರೀತಿ ಘಮ ಘಮ ಬರ್ತಿತ್ತು, ನಾನು ಕೂಡ ನೋಡಿದೆ ಒಳ್ಳೆ ಘಮ ಕೊಡ್ತಿತ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಝಾನ್ಸಿ ಏನಪ್ಪ ಮಾಡಿದ್ರು ಅಂತ ಅಂದ್ಕೊಂಡ್ರೆ ಅದಕ್ಕೆಲ್ಲ ಕಾರಣ ರಾಯ್. ರಾಯ್ ಕೊಟ್ಟಂಥ ಸೂಪರ್ ಸುಪ್ರೀಂ ಐಡಿಯಾ ಇವತ್ತು ಝಾನ್ಸಿ ಮನೆಯಲ್ಲೆಲ್ಲರಿಗೂ ಕೂಡ ಒಂದು ಒಳ್ಳೆ ಟೇಸ್ಟಿನ ಸ್ಮೆಲ್ ಕೊಡೋ ಹಾಗೆ ಮಾಡಿದೆ. ಅದಕ್ಕೆ ಕಾರಣ ಇಲ್ಲಿ ರಾಯ್. ರಾಯ್ ಬಂದದೆ ಇಲ್ಲಿ ಝಾನ್ಸಿಗೆ ಹೋಟೆಲಿಂದ ಊಟ ತಂದು ಮೆನು ಲಿಸ್ಟಲ್ಲಿ ಇರ್ತಕ್ಕಂಥ ಎಲ್ಲ ಫುಡ್ ಐಟಮ್ಸ್ನ ಕೂಡ ತಂದು ಕೊಟ್ಟಿದ್ದಾರೆ. ಹಿಂಬದಿಯ ಒಂದು ಬಾಗಿಲಿಂದ ಫೈನಲಿ ಹಿತ್ಲ ಬಾಗಿಲಿಂದ ಕೊಡ್ತಿದ್ದಾಗ ಈ ಕಡೆ ರಾಯ್ ಹೋಗಬೇಕು ಅನ್ನುವಷ್ಟರಲ್ಲಿ ಇಲ್ಲಿ ರಾಘು ಕಣ್ಗೆ ರಾಯ್ ಸಿಕ್ಬಿಡ್ತಾರೆ. ಈ ಕಡೆ ತರುಣ್ ಜೊತೆ ಮಾತಾಡ್ತಕ್ಕಂಥ ರಾಘು ರಾಯ್ನ ನೋಡ್ತಿದ್ದಾಗೆ ಶಾಕ್ ಆಗ್ತಾರೆ. ರಾಘು ಕೂಡ ನಮಸ್ಕಾರ ಸರ್ ಅಂತ ಹೇಳ್ತಿದ್ದಾರೆ. ಏನು ರಾಯ್ ನೀನು ಇಲ್ಲಿ ಅಂತ ಹೇಳಿದಕ್ಕೆ ಝಾನ್ಸಿ ಮೇಡಮ್ನ ಒಮ್ಮೆ ವಿಸಿಟ್ ಮಾಡಿ ಹೋಗೋಣ ಅಂತ ಬಂದೆ, ಅದಕ್ಕೆ ಬಂದಿದ್ದೆ ಅಂತ ಹೇಳ್ತಾರೆ. ಇದೇನಿದು ಹಿತ್ಲು ಬಾಗಿಲಿಂದ ಬರ್ತಿದ್ಯಲ್ಲ ಅಂದಾಗ, ಹಾಗೇನಿಲ್ಲ ಸರ್, ಸುಮ್ಮನೆ ನೋಡ್ಕೊಂಡು ಹಾಗೆ ಹೋಗ್ತದೆ, ನಿಮ್ಮ ನೋಡ್ದೆ ಅಲ್ವಾ, ಹಾಗಾಗಿ ನಿಮಗೂ ಕೂಡ ಹಾಯ್ ಹೇಳೋಣ ಅಂತ ಹೇಳಿ ಹೋಗ್ತಿದ್ದೀನಿ, ನೀವು ಝಾನ್ಸಿ ಮೇಡಮ್ ಹಸ್ಬೆಂಡ್ ಅಲ್ವಾ ಅಂತ ಹೇಳ್ತಿದ್ರೆ, ಹೌದು ಹೌದು, ಇವ್ರಿಗೆ ತಿಳಿಸಿದ್ರೆ ಅವ್ರಿಗೆ ತಿಳಿಸ್ದಾಗತ್ತೆ ಅಂತ ತರುಣ್ ಕೂಡ ಹೇಳ್ತಾರೆ. ನಂತರ ರಾಯ್ ಹೋಗ್ತಿದ್ದಾಗೆ ಆ ಕಡೆ ತಾತ ಕಾಲ್ ಮಾಡ್ತಿದ್ದಾರೆ ರಾಘುಗೆ. Because ತಾತಗೆ ತಬ್ಲ ಹೇಳ್ಬಿಟ್ಟಿದ್ದಾರೆ ಇಲ್ಲಿ ರಾಯ್ ಊಟ ತಗೊಂಡು ಹೋಗಿದ್ದಾರೆ ಝಾನ್ಸಿ ಮೇಡಮ್ಗೆ ಅಂತ. ಅದು ಸ್ವಲ್ಪ ಕೂಡ ತಾತಂಗೆ ಇಷ್ಟ ಆಗೋದಿಲ್ಲ. ಅದೇ ಕಾರಣಕ್ಕೆ ಸಂಪತ್ ಕುಮಾರ್ ಅವರು ರಾಘುಗೆ ಕಾಲ್ ಮಾಡ್ತಾರೆ. ರಾಘುಗೆ ಕಾಲ್ ಮಾಡಿದ್ದೆ, ಹೇಗಿದ್ಯಪ್ಪ ಅಂತ ಕೇಳಿದಾಗ ನಾನು ಚೆನ್ನಾಗಿದ್ದೀನಿ ತಾತ, ನೀವು ಹೇಗಿದ್ದೀರಾ ಅಂತ ಕೇಳ್ತಾ, ನಾನು ಚೆನ್ನಾಗಿದ್ದೀನಿ, ಆದರೆ ಇಲ್ಲಿ ಒಂದು ಎಡ್ವರ್ಟ್ ಆಗಿಬಿಟ್ಟಿದಪ್ಪ, ನಮ್ಮ ಝಾನ್ಸಿಗೆ ನೀವೆಲ್ಲ ಅಡುಗೆ ಮಾಡಬೇಕು ಅಂತ ಹೇಳಿದ್ರ ಅಲ್ವಾ, ಅವಳಿಗೆ ಅಡುಗೆ ಬರಲ್ಲ ಅಂತ ನಿಂಗೂ ತುಂಬ ಚೆನ್ನಾಗಿ ಗೊತ್ತದ, ಅಡುಗೆ ಬರದೇ ಇರೋದ್ರಿಂದ ಎಲ್ಲರ ಮುಂದೆ ಹೇಳಿ ಅಡುಗೆ ಬರಲ್ಲ ಅಂತ ಕಲಿಯೋದ್ರ ಬದಲು ಎಲ್ಲರನ್ನ ಮೆಚ್ಚುಗೆ ಗಳಿಸ್ಬೇಕು, ಎಲ್ರಿಗೂ ಕೂಡ ಊಟ ಬಡಿಸ್ಬೇಕು ಅನ್ನೋ ಕಾರಣಕ್ಕೆ ಸುಳ್ಳು ಹೇಳ್ಬಿಟ್ಟಿದ್ದಾಳೆ ಅಡುಗೆ ಬರುತ್ತೆ ಅಂತ. ಅದಕ್ಕೆ ಎಲ್ರಿಗೂ ಕೂಡ ಊಟ ಹೇಗೆ ಬಡಿಸೋದು ಅಂತ ಯೋಚನೆ ಮಾಡಿದೆ. ರಾಯ್ ಒಂದು ಐಡಿಯಾ ಕೊಟ್ಬಿಟ್ಟಿದ್ದಾನೆ, ಹಾಗಾಗಿ ಅವಳು ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿದ್ದೆ. ಈ ಕಡೆ ರಾಯ್ ಅಲ್ಲಿ ಝಾನ್ಸಿಗೆ ಊಟ ಕೊಡ್ಲಿಕ್ಕೆ ಬಂದಿದ್ದಾನೆ, ಹೋಟೆಲಿಂದ ಊಟ ಕೊಟ್ಟು ಅದನ್ನು ನಾನೇ ಮಾಡಿದ್ದೀನಿ ಅಂತ ಹೇಳಿ ಎಲ್ರಿಗೂ ಕೂಡ ಬಡಿಸ್ಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ ಝಾನ್ಸಿ. ನನಗೆ ಯಾಕೋ ಈ ರೀತಿ ಸುಳ್ಳು ಹೇಳಿದ್ದು ಇಷ್ಟ ಆಗಲಿಲ್ಲ, ಅದೇ ಕಾರಣಕ್ಕೆ ನಿನಗೆ ಹೇಳೋಣ ಅಂತ ಫೋನ್ ಮಾಡಿದೆ ಅಪ್ಪ, ದಯವಿಟ್ಟು ನನ್ನ ಮಗಳಿಗೆ ಖಂಡಿತವಾಗ್ಲೂ ಬುದ್ಧಿ ಹೇಳಿ ಅವಳಿಗೆ ತಿಳುವಳಿಕೆ ಕೊಟ್ಟು ಬರದೇ ಇರೋದನ್ನು ಕಲಿಸ್ಕೊಡಿ ಅಂತ ಹೇಳಿ ಹೇಳ್ತಾರೆ. ನಿಮ್ಮ ಮನೆಯವ್ರಿಗೂ ಕೂಡ ಸ್ವಲ್ಪ ಅರ್ಥ ಮಾಡಿಸಿ ಅಂತ ಕೂಡ ತಿಳಿಸ್ತಾರೆ. ನಂತರ ಈ ಕಡೆ ರಾಯ್ ಇದಕ್ಕ ಬಂದದ್ದು ಅಂತ ಹೇಳಿ ಹಾಗೂ ಕೆಂಡಾಮಂಡಲ ಆಗ್ತಿದ್ದಾರೆ. ಏನಾಯಿತು ಅಂತ ಹೇಳಿ ತರುಣ್ ಅವ್ರು ಕೇಳ್ತಿದ್ರೆ, ನಾನು ಹೇಳ್ತಿದ್ದೆ ಅಲ್ವಾ ಝಾನ್ಸಿ ಮೇಡಮ್ಗೆ ಅಡುಗೆ ಬರಲ್ಲ, ಆದರೂ ಕೂಡ ಫುಲ್ ಸ್ಮೆಲ್ ಬರ್ತದೆ ಹಾಗೆ ಹೀಗೆ ಅಂತ ಎಲ್ಲ ಕೂಡ ಏನಂತ ಗೊತ್ತಾಗಿದೆ. ಯಾಕಂದರೆ ಇಲ್ಲಿ ರಾಯ್ ಬಂದಿದ್ದು ಕೂಡ ಕಾರಣ ಹೋಟೆಲ್ನಿಂದ ಊಟ ಕೊಟ್ಟು ಹೋಗ್ತಿದ್ದಾನೆ, ಅದಕ್ಕೆ ಅವನು ಇಲ್ಲಿಗೆ ಬಂದಿರೋದು. ಯಾವುದೇ ಕಾರಣಕ್ಕೂ ಕೂಡ ನಾನು ಝಾನ್ಸಿ ಮೇಡಮ್ನ ಬಿಡುವುದಿಲ್ಲ, ಮನೆಯವ್ರ ಮುಂದೆ ಝಾನ್ಸಿ ಮೇಡಮ್ ಈ ರೀತಿ ಹೋಟೆಲ್ನಿಂದ ಊಟ ತರಿಸಿ ಬಡಿಸ್ತಿದ್ದಾರೆ ಅನ್ನೋ ವಿಷಯನ ನಾನು ಹೇಳೇ ಹೇಳ್ತೀನಿ ಮನೆಯವ್ರ ಮುಂದೆ ಅಂತ ಹೇಳ್ತಿದ್ದಾರೆ. ಬೇಡ ರಾಘು ಅಂತ ಹೇಳ್ತಾ ಇದ್ರು ಕೂಡ ತರುಣ್ ಅವರು ಇಲ್ಲ ನಾನು ಹೇಳೇ ತೀರ್ತೀನಿ ಅಂತ ಹೊರಡ್ತಿದ್ದಾರೆ. ಜೊತೆಗೆ ಆತ ಕಡೆ ಮನೆಯಲ್ಲಿ ಝಾನ್ಸಿ ತಾನೇ ಮಾಡಿರೋದು ಅಂತ ಡೈನಿಂಗ್ ಟೇಬಲ್ ಮೇಲೆ ಪಾತ್ರೆಯಲ್ಲಿ ಹಾಕ್ಕೊಂಡು ಬಂದಿದ್ದೆ. ಎಲ್ರಿಗೂ ಕೂಡ ಊಟ ಬಡಿಸ್ತಾಳೆ. ಎಲ್ರಿಗೂ ಕೂಡ ಊಟ ಮಾಡೋಕೆ ಕುತ್ಕೋತಿದ್ದಾಗ ಸ್ಮೆಲ್ ನೋಡೇ ಘಮ ಘಮ ಅಂತಿದೆ ಅಂತ ಹೇಳ್ತಾರೆ. ನಾನೇ ಮಾಡಿರೋದು, ಪ್ರೀತಿಯಿಂದ ನಾನೇ ಬಡಿಸ್ತೀನಿ ಅಂತ ಹೇಳಿ ಎಲ್ರಿಗೂ ಕೂಡ ಊಟ ಬಡಿಸ್ತಾಳೆ. ಎಲ್ಲರೂ ಕೂಡ ಟೇಸ್ಟ್ ಮಾಡ್ತಿದ್ದಾಗ ಎಲ್ಲರೂ ಫಿದಾ ಆಗ್ಬಿಡ್ತಾರೆ. ಏನಪ್ಪ ಇದು ಇಷ್ಟು ಚೆನ್ನಾಗಿ ಅಡುಗೆ ಮಾಡಿದಾಳೆ, ಅಡುಗೆನೇ ಬರಲ್ಲ ಅಂತಿದ್ರು, ಎಷ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಮ್ಮ ಅಂತಾನೆ ಹೇಳಿ ಎಲ್ಲರೂ ತಿಂತಿದ್ದಾರೆ. ಈ ಕಡೆ ಕೊನೆ ತಂಗಿ ರಾಘು ಕೊನೆ ತಂಗಿ ಅಂತೂ ಇಂಥ ಫುಡ್ನೇ ನಾನು ತಿಂದಿಲ್ಲ ಇದುವರೆಗೂ, ಅಷ್ಟು ಸಕ್ಕತ್ತಾಗಿದೆ, ಅದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತಿದ್ದಾರೆ. ಈ ಕಡೆ ಪಲ್ಲವಿ ಕೂಡ ಹಂಗೆ ಅನ್ಕೋತಿದ್ದಾಳೆ, ಏನಿದು ಅಡುಗೆನೇ ಮಾಡೋಕ್ಕೆ ಬರಲ್ಲ ಅಂದರು, ಆದರೆ ನೋಡಿದ್ರೆ ಇಷ್ಟು ಚೆನ್ನಾಗಿ ಅಡುಗೆ ಮಾಡಿದಾಳೆ, ಹೇಗೆ ಮಾಡಿಬಿಟ್ಲು ಇವಳು ಇಷ್ಟು ಚೆನ್ನಾಗಿ ಅಡುಗೆನ ಗೊತ್ತೇ ಆಗ್ತಿಲ್ವಲ್ಲ ಅಂತ ಹೇಳಿ ಆಕೆ ಕೂಡ ಅನ್ಕೋತಿದ್ದಾಳೆ. ಇದು ಎಲ್ಲದರ ನಡುವೆ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ, ಒಂದು ಸುಳಿವು ಕೂಡ ಸಿಗ್ತಿಲ್ಲ, ಈಕೆ ನಿಜವಾಗ್ಲೂ ಕೂಡ ಈ ಅಡುಗೆನ ಮಾಡಿಲ್ಲ ಅಂತಕ್ಕಂಥದ್ದು. ಫೈನಲಿ ಅಜ್ಜಿ ಕೂಡ ತುಂಬ ಚೆನ್ನಾಗಿದೆ ಅಂತ ತಿಂತಿದ್ದಾರೆ. ಮುದ್ದೆ ಅಂತೂ ಒಳ್ಳೆ ಹೇಗಿದೆ ಅಂದರೆ ತುಂಬ ಸಾಫ್ಟ್ ಆಗಿದೆ ಅಂತ ಹೇಳಿ ಅತ್ತೆ ಕೂಡ ಹೇಳ್ತಿದ್ದಾರೆ. ಅದನ್ನು ತುಪ್ಪದಿಂದನೇ ಮಾಡಿರೋದು ಅಂತ ಹೆವಿ ಬಿಲ್ಡಪ್ ಬೇರೆ ತೋರಿಸ್ತಿದ್ದಾಳೆ ಝಾನ್ಸಿ. ತದನಂತರ ರಾಘು ಅಲ್ಲಿಗೆ ಬರ್ತಿದ್ದಾಗ ಈ ಕಡೆ ಎಲ್ಲರನ್ನ ಕೂಡ ನೋಡ್ತಿದ್ದಾರೆ. ನಂತರ ಬನ್ನಿ ಕೂತ್ಕೊಳ್ಳಿ, ನೀವು ಕೂಡ ಊಟಕ್ಕೆ ಬಡಿಸ್ತೀನಿ ಅಂತ ಹೇಳಿ ರಾಘುನ ಕೂಡ ಕೂರಿಸ್ತಿದ್ದಾಳೆ. ರಾಘು ಬಂದದ್ದು ಎಲ್ರಿಗೂ ಕೂಡ ಹೇಳೋಕೆ, ಬಟ್ ಎಲ್ಲರೂ ಕೂಡ ಊಟಕ್ಕೆ ಕೂತಿದ್ರು ಅನ್ನೋ ಕಾರಣಕ್ಕೆ ಮೌನವಾಗಿದ್ದು ಚೇರ್ ಮೇಲೆ ಊಟಕ್ಕೆ ಅಂತ ಕೂತ್ಕೋತಾರೆ. ತದನಂತರ ಆ ಅಡುಗೆನ ಬಡಿಸ್ತಾರೆ. ಇಲ್ಲಿ ಸಂಪತ್ ಕುಮಾರ್ ತಾತ ಹೇಳಿದ್ದೆ ನೆನಪಾಗ್ತಿದೆ ರಾಘುಗೆ. ನಂತರ ಹೇಗಿದೆ ಅಂತ ಹೇಳಲೇ ಇಲ್ಲ ಅಂದಾಗ ನಿಜವಾಗ್ಲೂ ಇದನ್ನು ನೀವೇ ಮಾಡಿದ್ದ ಅಂದಾಗ ಇಲ್ಲ ಅಂತ ಹೇಳ್ಬಿಡ್ತಾಳೆ. ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನಂತರ ನಾನು ಮಾಡಿದ್ದಲ್ಲ ಅಂತ ಹೇಳ್ತಿದ್ದೀನಿ ಅಂದರೆ ಪಾತ್ರೆಲಿಟ್ಟು ಮಾಡಿದ್ದು ಅಂತ ಹೇಳಕ್ಕೆ ಬಂದೆ ಅಷ್ಟೇ ಅಂತ ಹೇಳ್ತಾರೆ. ಅದು ನಮಗೂ ಕೂಡ ಗೊತ್ತದೆ, ನಿಜವಾಗ್ಲೂ ಇದನ್ನು ನಿಮ್ಮ ಕೈಯಾರೆ ನೀವೇ ಮಾಡಿದ್ದ ಅಂತ ನಾನು ಕೇಳ್ತಾ ಇದ್ದೀನಿ ಅಂತ ರಾಘು ಹೇಳಿದಾಗ ಹೌದು ಅಂತ ಹೇಳ್ತಾರೆ. ಯಾಕೋ ಈ ರೀತಿ ಕೇಳ್ತಿದ್ಯಾ ಅಂದಾಗ ಇಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರಲ್ವಾ, ಅದಕ್ಕೋಸ್ಕರ ತುಂಬ ಚೆನ್ನಾಗಿತ್ತಲ್ವಾ, ಅದಕ್ಕೆ ಕೇಳಿದೆ ಅಂತ ಹೇಳ್ತಾರೆ ರಾಘು. ನಂತರ ಆ ಕಡೆ ಅನಿತಾ ಮನೆಯಲ್ಲಿ ಇಲ್ಲಿ ಪಲ್ಲವಿ ಗಂಡ ನಿಜವಾಗ್ಲೂ ಕೂಡ ಅಮ್ಮನ ಹತ್ರ ಮಾತನಾಡ್ತಿದ್ದಾರೆ. ಆ ಕಡೆ ಅಮ್ಮ ಕೂಡ ಇದು ರಾಘು ಎಷ್ಟು ಮೋಸ ಮಾಡಿಬಿಟ್ಟ, ನಮ್ಮ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಒಳ್ಳೆಯವನಾಗಿದ್ದು ಈ ರೀತಿ ಫ್ರಾಡ್ ಕೆಲಸ ಮಾಡಿಬಿಟ್ನಲ್ಲ ಅಂತಿದ್ರೆ, ಅಮ್ಮ ನಿಜವಾಗ್ಲೂ ಆ ರೀತಿ ಎಲ್ಲ ಹೇಳ್ಬೇಡ, ನಿಜವಾಗ್ಲೂ ರಾಘು ಬಾವ ತುಂಬ ಅಂದರೆ ತುಂಬ ಒಳ್ಳೆಯವರು, ನಿಜವಾಗ್ಲೂ ಅವರಿಂದ ನಮ್ಮ ಮನೆಗೆ ಎಷ್ಟೆಲ್ಲ ಒಳ್ಳೇದಾಗಿದೆ. 8 ವರ್ಷದಿಂದ ವೀಲ್ ಚೇರಲ್ಲಿ ಇದ್ದಂತಹ ಅನಿತಾ ಎಷ್ಟು ಮಟ್ಟಕ್ಕೆ ಮಾತಾಡೋದು ಕಲ್ತ್ಲು, ಎದ್ದು ನಿಂತ್ಕೊಂಡು, ಇದಕ್ಕೆಲ್ಲ ಕಾರಣ ರಾಘು ಬಾವ ಅಲ್ವಾ. ನಿಜವಾಗ್ಲೂ ರಾಘು ಬಾವ ತುಂಬಾ ಒಳ್ಳೆಯವರು. ಇವತ್ತು ಅವರು ಆ ಸಿಚುವೇಶನಲ್ಲಿ ಸಿಕ್ಕಾಕೊಂಡ್ರು ಅಂದರೆ ಅದಕ್ಕೆಲ್ಲ ನಾವೇ ಕಾರಣ ಒಂದು ರೀತಿ ಅಂತಲೂ ಕೂಡ ಹೇಳ್ಬೋದು ಅಂತಾರೆ. ಹೇಗೆ ಅಂತ ಹೇಳಿ ಅಮ್ಮ ಕೇಳಿದಕ್ಕೆ ಹೇಗೆ ಅಂತಿದ್ಯಲ್ಲ ಅಮ್ಮ, ನಾವೇ ತಾನೇ ನಮಗೆ ನಮ್ಮ ಲೆವೆಲ್ಗೆ ಮದುವೆ ಬೇಕು, ನಾನು ಕೂಡ 5 ಸ್ಟಾರ್ ಹೋಟೆಲ್ನೇ ಬುಕ್ ಮಾಡಬೇಕು, ನನ್ನ ಫ್ರೆಂಡ್ಸ್ಗೆ ಹಾಗಬೇಕು ಹೀಗೆ ಬೇಕು ಅಂತ ಕೇಳಿ ತುಂಬ ಲಕ್ಸುರಿಯಸ್ ಆಗಿ ಮದುವೆ ಬೇಕು ಅಂದ್ವಿ. ಒಂದು ಕ್ಷಣ ಕೂಡ ಅವ್ರ ದುಡ್ಡನ್ನು ಎಲ್ಲಿಂದ ಹೊಂದಿಸ್ತಾರೆ ಅಂತ ನೋಡಲಿಲ್ಲ. ಅವ್ರು ಮಾಡ್ತಿದ್ದಾರೆ ಅಂದ ತಕ್ಷಣ ನಾವು ತುಂಬಾ ಮಾಡಿಸ್ಕೊಂಡ್ವಿ, ಅದರಿಂದನೇ ತಾನೇ ಅವರು ಆ ರೀತಿ ಮಾಡೋಕ್ಕೆ ಹೋಗಿದ್ದು. ಇಲ್ಲ ಅಂದಿದ್ರೆ ಝಾನ್ಸಿ ಈ ರೀತಿ ಲಾಕ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾಗೆ ಅನಿತಾ ಬರ್ತಾಳೆ. ಸುಪ್ಪು, ನಿಮ್ಮ ಭಾವನ ಬಿಟ್ಕೊಡ್ತಿಲ್ಲ ಅಲ್ವಾ ನಿನ್ನ ಅತ್ತೆ ಮನೇನ ಅಂತ ಹೇಳ್ತಿದ್ರೆ ಅದು ಆಗಲ್ಲ ಅನಿತಾ ಅಂತ ಹೇಳಿ ಅಣ್ಣ ಅರ್ಥ ಮಾಡ್ಸೋಕೆ ಹೋದರೆ ಈಗ ಅದು ಅಲ್ಲ ಇದು ಅಲ್ಲ, ಆಗಂದು ಏನೂ ಕೂಡ ಬೇಕಾಗಿಲ್ಲ, ಈಗೇನಾಗಬೇಕು ಅಷ್ಟೇ, ಅದಾಗಲಿಲ್ಲ ಅಂದರೆ ನಾನು ಏನು ಮಾಡ್ತೀನಿ ಅಂತ ಗೊತ್ತಿದೆ ಅಲ್ವಾ ಅಂತ ಅನಿತಾ ಆವಾಜ್ ಹಾಕಿ ಹೋಗ್ತಾರೆ. ತದನಂತರ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ನಂತರ ತರುಣನ ಹತ್ರ ರಾಘು ಬರ್ತಾರೆ. ಏನಪ್ಪ ಮನೆಯಿಂದ ಹೇಳಿ ಝಾನ್ಸಿ ಮೇಡಮನ್ನ ಕಳಿಸ್ಬಿಟ್ಯಾ ಮನೆಯಿಂದ ಅಂದಾಗ, ಇಲ್ಲ ಕಣೋ ಎಲ್ಲ ಕೂಡ ಊಟ ಮಾಡ್ತಿದ್ರು, ಅದಕ್ಕೆ ಹೇಗೆ ಹೇಳೋದು ಅಂತ ಸುಮ್ಮನಾಗ್ಬಿಟ್ಟೆ ಅಂದಾಗ, ನಿನ್ಗೊಂದು ಒಳ್ಳೆ ನೆಪ ಇರುತ್ತಲ್ವ ಹೆಂಡ್ತಿನ ಉಳಿಸ್ಕೊಳ್ಳೋದಕ್ಕೆ, ನೀನಿರೋ ತನಕ ಝಾನ್ಸಿ ಮೇಡಮ್ನ ಯಾರೂ ಏನೂ ಮಾಡೋಕ್ಕಾಗಲ್ಲ ಬಿಡು, ನೀನೇ ಕಾಪಾಡ್ತೀಯ ಅಂತಿದ್ರೆ ಆ ರೀತಿ ಏನಿಲ್ಲ, ಅವ್ರು ಮಾಡಿರೋ ಕರ್ಮ ಅವ್ರನ್ನ ತಿಂದೆ ತಿನ್ನುತ್ತೆ ಅಂತ ರಾಘು ಹೇಳ್ತಾರೆ. ನಂತರ ಇಲ್ಲಿ ಬೀಡ ತಂದ್ಕೊಡ್ತಾಳೆ. ಎಲ್ಲಿಂದ ತಂದಮ್ಮ ಬೀಡನ ಅಂತ ಕೇಳ್ತಿದ್ರೆ ಅದನ್ನ ನಾನೇ ಮಾಡಿದೆ ಅಂದಾಗ ಬೀಡ ಮಾಡುವ ಐಟಮ್ ಮನೇಲಿದೆಯಾ ಅಂತ ಕೇಳ್ತಾರೆ. ನಾನೇ ಬೆಳ್ಳಂ ಬೆಳಗ್ಗೆ ಸರ್ಪ್ರೈಸ್ ಕೊಡೋಣ ಅಂತ ಬೀಡ ಬುಕ್ ಮಾಡಿಬಿಟ್ಟಿದ್ದೆ ಅಂತ ಹೇಳಿ ಝಾನ್ಸಿ ಹೇಳ್ತಾರೆ. ಎಲ್ಲರೂ ಕೂಡ ತಗೋತಾರೆ. ಈ ಕಡೆ ಪಲ್ಲವಿಗೆ ಅನುಮಾನ ಬಂದ್ಬಿಡತ್ತೆ, ಹೇಗಪ್ಪ ಇದೆಲ್ಲ ಸಾಧ್ಯ ಇಷ್ಟು ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಅಂತ ಅಡುಗೆ ಮನೆಗೆ ಹೋಗ್ತಾಳೆ. ಅಡುಗೆ ಮನೆ ಎಲ್ಲ ನೋಡಿದ್ರೆ 2 ಪಾತ್ರೆ ಮೇಲೆ ಖರ್ಚಾಗಿಲ್ಲ, ಜೊತೆಗೆ ಅಲ್ಲಿ ಈರುಳ್ಳಿ ಬಿಟ್ಟು ಇನ್ನೇನೂ ಆಗಿಲ್ಲ. ಫೈನಲಿ ಅಲ್ಲಿ ತಂದಿದ್ದಂಥ ಆನ್ಲೈನ್ ಫುಡ್ ಐಟಮ್ನ ಬಿಲ್ಲು ಸಿಕ್ಕೇ ಬಿಡುತ್ತೆ. ತೊಗೊಂಡು ಬಂದಿದ್ದೆ ಈ ಕಡೆ ಝಾನ್ಸಿ ನಮಗೆಲ್ರಿಗೂ ಕೂಡ ಮೋಸ ಮಾಡಿದಾಳೆ ಅಂತ ಹೇಳಿ ಪಲ್ಲವಿ ಎಲ್ಲರ ಮುಂದೆ ಝಾನ್ಸಿನ ಹಿಡ್ದಾಕ್ತಿದ್ದಾಳೆ. ಜೊತೆಗೆ ನಾನೇನು ಮೋಸ ಮಾಡಿಲ್ವಲ್ಲ ಅಂದಾಗ ಹೋಟೆಲ್ನಿಂದ ತರಿಸಿ ನಮಗೆಲ್ಲ ಊಟ ಬಡಿಸಿದ್ಯಾ, ಅದಕ್ಕೆ ಬಿಲ್ಲೇ ಸಾಕ್ಷಿ ಅಂತ ತೋರಿಸ್ತಿದ್ದಾಳೆ. ಇದನ್ನು ನೋಡಿದ ಝಾನ್ಸಿ ಕಪ್ ಚುಪ್ ಏನೂ ಮಾತಾಡೋಕೆ ಆಗ್ತಿಲ್ಲ. ಫೈನಲಿ ಇಲ್ಲಿ ರಾಘು ಕೂಡ ಅಲ್ಲೇ ಇದ್ದಾರೆ. ಹಾಗಿದ್ರೆ ಇಲ್ಲಿ ಝಾನ್ಸಿನ ಪಲ್ಲವಿ ಮನೆ ಬಿಟ್ಟು ಓಡಿಸ್ಬಿಡ್ತಾಳೆ, ಅಥವಾ ಸಿಡಿದದ್ದು ಝಾನ್ಸಿ ಇದು ನಂದೇ ಮನೆ ಅಂತ ಪಟ್ಟಿಟ್ಕೊಂಡು ಕೂತ್ಕೋತಾರ, ಅಥವಾ ರಾಘುನೇ ಈ ಬಾರಿ ಕೂಡ ಕಾಪಾಡ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.